Hi friends, hi everyone, welcome to my channel. ನನ್ನ ಥಂಬ್ನೇಲ್ ಮತ್ತು ನನ್ನ ಟೈಟಲ್ ನೋಡಿಬಿಟ್ಟು ನಾನು ಇವತ್ತು ನಿಮ್ಮ ಮುಂದೆ ಏನು ವಿಷಯ ತೊಗೊಬಂದಿದ್ದೀನಿ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅಲ್ವಾ? ಹೌದು, ನಾನು ಇವತ್ತು ಜಮೀನು ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಹಸುಗಳೆಲ್ಲ ಇಟ್ಕೊಂಡು ಗಾಡಿ ಮೇಲೆ ಹೋಗ್ತಾಯಿದ್ದೀವಿ ನಾವು. ಹಸುಗಳು ಹಿಂದೆ ಬರ್ತಿದೆ. 4-5 ಹಸು ಇದೆ, 3 ಕುರಿ ಇದೆ, 3 ಎಮ್ಮೆ ಇದೆ, 2 ಎತ್ತು ಗಾಡಿ ಹೊಡಿತಿದೆ, ಗಾಡಿ ಹೊಡ್ಕೊಂಡು ಹೋಗ್ತಿದ್ದಾವೆ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನೋಡ್ತಾ ಇರ್ಬೋದು, ಶೇಕ್ ಆಗ್ತಿದೆ ಗಾಡಿ, ದಾರಿ ಸರಿ ಇಲ್ಲ, ಹಾಗಾಗಿ ಸ್ವಲ್ಪ ವಿಡಿಯೋಸ್ ಎಲ್ಲ ಶೇಕ್ ಆಗಿ ಬರ್ತಿದೆ. ನೋಡ್ತಾ ಇರ್ಬೋದು, ಗಾಡಿ ತೋರಿಸ್ತೀನಿ ನೋಡಿ. ಇವಾಗ ಗಾಡಿ ಹೊಡಿತಾರೆ ನಮ್ಮ ಮಾವ, ಗಾಡಿ ಹೊಡಿತಾ ಇದ್ದಾರೆ. ಹಿಂದೆ ಹಸುಗಳು, ಎಮ್ಮೆ, ಕುರಿ ಎಲ್ಲ ಬರ್ತಿದೆ ನೋಡಿ. ಹಿಂದೆ ನಮ್ಮ ಮಾವ ಗಾಡಿ ಹೊಡಿತಿದ್ದಾರೆ. ನನ್ನ ಮಗ ಇವನು, ನನ್ನ ಮಗಳು ತೊಡೆ ಮೇಲೆ ಕೂತಿದ್ದಾಳೆ. ಅವಳನ್ನು ವಿಡಿಯೋ ಮಾಡೋಕ್ಕಾಗಿಲ್ಲ. ಅವಳಿಗೆ ಸ್ವಲ್ಪ ಹೆದ್ರಿಕೆ ಜಾಸ್ತಿ, ಅಲ್ಲಿ ದಾರಿ ಸರಿ ಇಲ್ಲಲ್ಲ, ಗಾಡಿ ಉಲ್ಟಾಗುತ್ತಲ್ಲ, ಹಾಗೆ ತೊಡೆ ಮೇಲೆ ಕೂತಿದ್ದಾಳೆ. ನನ್ನ ಮಗನಿಗೆ ತುಂಬ ಕ್ರೇಜ್ ಗಾಡಿ ಅಂದರೆ, ಗಾಡಿ ಅಂದರೆ ಪಂಚ ಪ್ರಾಣ ಅವನಿಗೆ. ಜೋರಾಗಿ ಹೋಗ್ಬೇಕು ಗಾಡಿ, ಹಂಗಾದ್ರೆ ಅವ್ನಿಗೆ ತುಂಬ ಇಷ್ಟ. ಹೇಳ್ತಾ ಇರ್ತಾನೆ, ತಾತ ಬೇಗ ಹೊಡಿ, ಫಾಸ್ಟಾಗಿ ಹೊಡಿ ಅಂತ. ನೋಡ್ತಾ ಇರ್ಬೋದು, ಮಕ್ಕಳು ಕೂಗಾಡೋದೆಲ್ಲ ಕೇಳ್ತಿದೆ ನೋಡಿ ಅಲ್ಲೆಲ್ಲ, ಹೌದಲ್ವಾ? ಬನ್ನಿ ನೋಡ್ತಾ ಹೋಗೋಣ ನಾವು. ಇದು ನಮ್ಮ ಹೊಲ. ನನ್ನ ಮಗ ಅಲ್ಲಿ ಗಾಡಿ ಹತ್ರ ನಿಂತವನೆ. ಸೊಪ್ಪೆ ಹಾಕಿದ್ದೀವಿ ತೋಟದಲ್ಲೇ, ಅಡಿಕೆ ಗಿಡ ಎಲ್ಲ ಇದೆ. ಈ ವರ್ಷ ಒಂಬಾಳೆ ಹೊಡಿತಿದೆ ಎಲ್ಲ, ನೋಡ್ತಾ ಇರ್ಬೋದು. ಅಲ್ಲಿ ಅಲ್ಲಿ ಎಲ್ಲ ಒಂಬಾಳೆ ಕಾಣಿಸ್ತಿದೆ ಅನ್ಕೋತೀನಿ. ಸ್ವಲ್ಪ ನೆರಳಾಗಿದೆ ಅಲ್ಲ, ಬೆಳಗ್ಗೆನೆ ಬಂದಿದ್ವಿ ನಾವು 8:30ಗೆ. ಸ್ವಲ್ಪ ಎಲ್ಲ ಅಲ್ಲೆಲ್ಲ ಕಾಣಿಸ್ತಿದೆ ದೂರದಲ್ಲಿ ನೋಡಿ, ಒಂಬಾಳೆ ಎಲ್ಲ ಹೊರಟಿದೆ. ಈ ಸೊಪ್ಪೆನ ಕೊಯ್ಬೇಕು. ತುಂಬ ಕಷ್ಟ halli jeevana, ಶ್ರಮನೂ ಅಷ್ಟೇ ಇರುತ್ತೆ. ಹಳ್ಳಿ ಅಂದರೆ ಹೊಲದ ಜಮೀನು ಅಂದರೆ ಈ ಬಿಸಿಲಲ್ಲಿ. ಇದು ನನ್ನ ಮಗಳು ನೋಡಿ ಕೂತಿದ್ದಾಳೆ, ಗಾಡಿ ಮೇಲೆ ಕೂತಿದ್ದಾಳೆ. ಅವಳಿಗೆ ಬಿಸಿಲು ಅದೆಲ್ಲ ಆಗಲ್ಲ, ಆದ್ರೂ ರಜೆ ಇದ್ದಿದ್ದ ಕಾರಣ ಹೊಲಕ್ಕೆ ಕರ್ಕೊಬಂದಿದ್ವಿ. ಸೊಪ್ಪೆ ಕೊಯ್ಯೋದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ನಾನು ಕೊಯ್ಯೋದು. ಯಾಕೆಂದರೆ ಇದು ನಮ್ಮ ಅತ್ತೆ ಕೊಯ್ತಿರೋದು. ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ, ಯಾಕಂದರೆ ಕೊಯ್ತಾ ನಾನು ಹೇಗೆ ಮಾಡಲಿ, ನನ್ನ ಮಕ್ಳಿಗೆ ಮಾಡ್ಲಿಕ್ಕೆ ಬರಲಿಲ್ಲ, ಅವ್ರು ಹೇಗೇಗೋ ಮಾಡ್ತಾರೆ, ಹಾಗಾಗಿ ಮಾಡಲಿಲ್ಲ. ಮತ್ತೆ ಕೊಯ್ತಿರೋದು. ನೆಕ್ಸ್ಟ್ ನಾನು ಬರ್ತೀನಿ ಕೊಯ್ಲಿಕ್ಕೆ, ಆದರೆ ನಾನು ವೀಡಿಯೋ ಮಾಡಿಲ್ಲ ಅದೆಲ್ಲ. ಓಕೆ ಫ್ರೆಂಡ್ಸ್, ಸ್ವಲ್ಪನೇ ಮಾಡೋಕ್ಕಾಗಿದ್ದು, ಕೊಯ್ಯೋದೆಲ್ಲ ಮಾಡೋಕ್ಕಾಗಿಲ್ಲ. ಕೊಯ್ತಾ ಕೊಯ್ತಾ ಕೈನೂ ಕೊಯ್ಕೊಂಬಿಟ್ವಿ.
ಸುಮಾರು ಕಡೆ ಕೈ ಕೊಟ್ಕೊಂಡೆ, 2-3 ಕಡೆ ಕೊಯ್ಕೊಂಡೆ. ಅದು ಎಲ್ಲನೂ ತೋರ್ಸೋಕ್ಕಾಗಿಲ್ಲ, ಒಂದನ್ನು ತೋರಿಸಿದ್ದೀನಿ ನೋಡಿ. ಎಲ್ಲನೂ ಕೊಯ್ದು ಕೊಯ್ದು ಹಾಕಿದ್ದೀವಿ. ಎಲ್ಲನೂ ಫುಲ್ಲು ಸೊಪ್ಪೆನೂ ಕೊಯ್ದಾಯಿತು. ಸೊಪ್ಪೆ ಕೊಯ್ದು ಮುಗಿಸ್ಕೊಂಡು ಮತ್ತು ಗಾಡೀಲೆಲ್ಲ ತುಂಬಿಕೊಂಡು ನೋಡಿ, ಗಾಡೀಲಿ ಸ್ವಲ್ಪನ ಅದೆಲ್ಲ ಕಟ್ಟಬೇಕು. ಗಾಡೀಲಿ ಸ್ವಲ್ಪ ಹಾಕ್ಕೊಂಡ್ವಿ. ಗಾಡೀಲಿ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಮನೆಗೆ ಹಸ್ಗಳಿಗೆ ತಿನ್ನೋಕೆ, ಮತ್ತು ನೈಟ್ ತಿನ್ನೋಕೆ ಹಸ್ಗಳು ಸರಿ ಮೇಯಲಿಲ್ಲ. ನಾವು ಸೊಪ್ಪೆ ಕೊಯ್ಕೊತ ಅವಕ್ಕೆ ಮೇವಕ್ಕೆ ಎಲ್ಲೂ ಕಟ್ಟಿಲ್ಲ, ಹಂಗಾಗಿ ನಮ್ಮ ಗಾಡಿ ತುಂಬ್ಕೊಂಡು ಹೊರಟ್ವಿ. ನೋಡ್ತಾ ಇರ್ಬೋದು. ಮತ್ತು ಹಸ್ಗಳ್ನೆಲ್ಲ ಮುಂದೆ ಬಿಟ್ಕೊಂಡು ನಾವು ಗಾಡಿ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ದೀವಿ ಮನೆ ಕಡೆ. ಓಕೆ ಫ್ರೆಂಡ್ಸ್, ಈ ನನ್ನ ಒಂದು ವಿಡಿಯೋ ಇಷ್ಟ ಆದಲ್ಲಿ, ನಾವು ಹಳ್ಳಿ ಮನೆಯಲ್ಲಿ ಕೆಲಸ, ಜಮೀನು ಕೆಲಸ ಮಾಡೋದು ಅದೊಂದು ವಿಡಿಯೋ ಮಾಡಿದೆ. 2-3 ದಿವಸದಿಂದ ಗ್ಯಾಪ್ ಆಗಿತ್ತು ವಿಡಿಯೋ ಹಾಕೋದು. ಹಾಗಾಗಿ ಯಾವುದೋ ಒಂದು ಕಡೆ ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಈ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ನಿಮಗೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ನಾವು ಗಾಡಿ, ನನಗಂತೂ ಗಾಡಿ ಅಂದರೆ ತುಂಬ ಇಷ್ಟ. ಜಾತ್ರೆಯಲ್ಲೆಲ್ಲ ಹೋಗೋದು, ಒಂದು ಅಂದರೆ ಬಾಜಿ ಕಟ್ತಾರೆ, ಆಗ ತುಂಬ ಚೆಂದ ಗಾಡೀಲಿ ಹೋಗೋಕ್ಕೆ. ನೋಡ್ತಾ ಇರ್ಬೋದು ಮುಂದೆ ಎಲ್ಲ ಹಸ್ಗಳು ಹೋಗ್ತಾ ಇದೆ, ಅವುಗಳು ಗಾಡಿ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ವಿ.
ಎತ್ತ ಕಿರಿಕಿರಿ ಕಾಲ. ಎತ್ತ ಕಿರಿಕಿರಿ ಕಾಲ.
ಓಕೆ ಫ್ರೆಂಡ್ಸ್, ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕೆಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಯಾವ ಒಂದು ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟ್ ಬರ್ತಿದೆ. ಬೆಲ್ ಬಟನ್ ನೋಡ್ಕೊಂಡು ಆಲ್ ಅಂತ ಕೊಡಿ.
ಸೈಡ್ ಆಗಲೇ ನಸಿ ಮಜಾ ಬರ್ತಾವ ಎತ್ತು.
ಓಕೆ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್. ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮನೆ ಕಡೆ ಹೊರಟ್ವಿ, ಮನೆ ಹತ್ರ ಬಂತು, ಹೊರಡ್ತೀನಿ. ನಾನು ಈಗ ಒಂದು ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ನಮ್ಮ ಮಾವ ಎಲ್ಲ ಕೂಗಾಡ್ತಾ ಇದ್ದಾರೆ, ಕೇಳ್ತಾ ಇರ್ಬೋದು, ಹೌದಲ್ವಾ?
ಇಲ್ಲ, ಈ ಕಡೆ ನನ್ನ ಅಮ್ಮನ ಕಡೆ ಕರ್ಕೊಂಡು ಹೋಗ್ತೀನಿ.
Bye friends.
ಓ.